ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ. ಬಂಧುಗಳೇ, ಬಂಧುಗಳೇ, ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ನಮ್ಮ ಹಾವೇರಿ ವಿಧಾನಸಭಾ ಕ್ಷೇತ್ರದ ಪರವಾಗಿ, ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳ ಪರವಾಗಿ, ಎಲ್ಲ ನಮ್ಮ ಹಾವೇರಿ ಮಂಡಲದ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅಭಿನಂದನೆ, ಅಭಿನಂದನೆ. ಅದೇ ರೀತಿಯಾಗಿ ಹಾವೇರಿ ಗದಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಾವೆಲ್ಲ ತಮ್ಮ ಸಮಯವನ್ನು ವ್ಯರ್ಥ ಮಾಡದೆ, ಈಗ ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಗೊಂದಲಗಳಿದ್ದವು, ಅನೇಕ ಸಮಸ್ಯೆಗಳಿದ್ದವು, ಭಿನ್ನಾಭಿಪ್ರಾಯಗಳಿದ್ದವು. ಅವನ್ನೆಲ್ಲ ಬದಿಗಿಟ್ಟು ತಾವೆಲ್ಲ ಹಗಲಿರುಳು ಶ್ರಮಿಸಿ 90,000 ಚಿಲ್ಲರ ಮತಗಳನ್ನು ಪಡೆಯುವಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನು ನಮ್ಮ ಬೊಮ್ಮಾಯಿ ಸಾಹೇಬರ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೀನಿ. ಕೃತಜ್ಞತೆಗಳು. ಅದೇ ರೀತಿಯಾಗಿ ಇವತ್ತ ನಮ್ಮ ನಾಯಕರು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರು ಇವತ್ತು ಆಯ್ಕೆ ಆಗಿ ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ಕೂಡ ನಮ್ಮ ಜಿಲ್ಲೆಗೆ ಒಂದು ಮಹಾಶಕ್ತಿ ಬಂದಂತಾಗಿದೆ ಬಂಧುಗಳೇ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ 5ಕ್ಕೆ 5 ಕಾಂಗ್ರೆಸ್ ಶಾಸಕರಿದ್ದರು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ. ಇವತ್ತ ಯಾವುದೇ ಕೆಲಸಗಳನ್ನು ನಮ್ಮ ಕಾರ್ಯಕರ್ತರು ಸರ್ಕಾರಿ ಕಚೇರಿಗಳಲ್ಲಿ ಹೋಗಿ ಕೇಳಿದಾಗ ಯಾರು ಅಷ್ಟೊಂದು ಗಮನಕ್ಕೆ ತಗೊಳ್ತಾ ಇದ್ದಿಲ್ಲ. ಇವತ್ತ ನಮ್ಗೆ ಒಂದು ಆಣಿ ಬಲ ಬಂದಂತಾಗಿದೆ. ಅದೇ ರೀತಿಯಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರ ಕೆಲಸ ಯಾವ ರೀತಿ ಅಂದ್ರೆ, ಎಲ್ಲ ಮಂತ್ರಿಗಳು, ಎಲ್ಲ ಮುಖ್ಯಮಂತ್ರಿಗಳು ಮಾಡೋದಕ್ಕಿಂತ ವಿಭಿನ್ನವಾದಂತ ಕೆಲಸಗಳನ್ನು ಅವರು ಮಾಡಿದ್ದಾರೆ ರಾಜ್ಯದಲ್ಲಿ. ಬಂಧುಗಳೇ, ಅವರು ಇವತ್ತ ಈ ಹಿಂದೆ ಮೀಸಲಾತಿ ಕುರಿತು ST ಸಮುದಾಯದವರು ಉಗ್ರ ಹೋರಾಟವನ್ನು ಮಾಡಿದರು.
ಉಗ್ರ ಹೋರಾಟವನ್ನು ಮಾಡಿದಂತ ಸಂದರ್ಭದಲ್ಲಿ ಅವತ್ತ ಅವರ ಬೇಡಿಕೆ ಏನಿತ್ತಂದ್ರೆ 3% ಇದ್ದಂತ ಮೀಸಲಾತಿಯನ್ನ 7% ಮಾಡ್ರಿ ಹೇಳ್ತಕ್ಕಂಥದ್ದಿತ್ತು. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿಯವರು ಕೂಡ 15% ಇದ್ದಿದ್ದನ್ನ 17% ಮಾಡ್ರಿ ಅನ್ನೋದು ಅಂತಕ್ಕಂಥ ಬೇಡಿಕೆ ಇತ್ತು. ಆದರೆ ಬಸವರಾಜ ಬೊಮ್ಮಾಯಿ ಸಾಹೇಬ ಮುಖ್ಯಮಂತ್ರಿಗಳಿದ್ದಂತ ಸಂದರ್ಭದಲ್ಲಿ ಈ ಒಂದು ಕೆಳವರ್ಗದ ದೀನ ದಲಿತರ ಈ ಬಡವರ ಏಳಿಗೆಗಾಗಿ ಇವರು ಜನಸಂಖ್ಯೆ ಆಧಾರದ ಮೇಲೆ ಇವರಿಗೆ ಮೀಸಲಾತಿಯನ್ನ ಹೆಚ್ಚಿಗೆ ಮಾಡ್ಬೇಕಂತಕ್ಕಂತ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಂತ ನಾಯಕರು ಯಾರಾದ್ರೂ ಇದ್ರೆ ಅದು ಬಸವರಾಜ ಬೊಮ್ಮಾಯಿ ಸಾಹೇಬ್ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ಇವತ್ತ ಒಳ ಮೀಸಲಾತಿ ಅದು ಜೇನುಗೂಡಾಗಿತ್ತು. ಈಗಾಗಲೇ ನಮ್ಮ ಅಣ್ಣವರು ಹೇಳಿದ್ರು, ಅದು ಜೇನುಗೂಡು. ಜೇನುಗೂಡಿಗೆ ಕೈ ಹಾಕುವಂತ ಕೆಲಸವನ್ನ ಇಡೀ ಅನೇಕ ವಿಧಾನಸಭೆ ಸದಸ್ಯರು, ಮಂತ್ರಿಗಳು ವಿರೋಧ ಮಾಡಿದ್ರು. ಆದ್ರೂ ಕೂಡ ಅವರು ಬಗ್ಲಿಲ್ಲ, ಜಗ್ಲಿಲ್ಲ. ಯಾಕಂದ್ರೆ ಕೆಳವರ್ಗದವರು, ನಿರ್ಗತಿಕರು ಮೇಲೆ ಬರಬೇಕು, ಆರ್ಥಿಕವಾಗಿ ಸುಧಾರಿಸಬೇಕು, ರಾಜಕೀಯವಾಗಿ ಮುಂದೆ ಬರಬೇಕು, ಸಾಮಾಜಿಕವಾಗಿ ಮುಂದೆ ಬರಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವರು ಒಳ ಮೀಸಲಾತಿಯನ್ನ ಜಾರಿಗೆ ತಗೊಂಡು ಬಂದ್ರು. ರಾಜ್ಯದಲ್ಲಿ ಜಾರಿಗೆ ತಗೊಂಡು ಬಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದಂತ ಧೀಮಂತ ನಾಯಕರು ಯಾರಾದ್ರೂ ಇದ್ರೆ ಅದು ಬಸವರಾಜ ಬೊಮ್ಮಾಯಿ ಸಾಹೇಬ್ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತ 2019-20ನೇ ಸಾಲಿನಲ್ಲಿ ಕೋವಿಡ್ ಬಂದಿತ್ತು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಇಡೀ ವಿಶ್ವವನ್ನೇ ಕಾಪಾಡಿದಂತ ಧೀಮಂತ ನಾಯಕರು ಯಾರಾದ್ರೂ ಇದ್ರೆ ವಿಶ್ವ ಮೆಚ್ಚಿದ ಜನನಾಯಕ ನರೇಂದ್ರ ಮೋದಿಜಿ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯವನ್ನು ನಮ್ಮ ನಿಮ್ಮೆಲ್ಲರನ್ನು ಸುರಕ್ಷಿತವಾಗಿ ಕಾಪಾಡಿದಂತ ಧೀಮಂತ ನಾಯಕರು BS ಯಡಿಯೂರಪ್ಪನವರು ಹಾಗೂ ಅವತ್ತಿನ ಗೃಹ ಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಸಾಹೇಬ್ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಚಪ್ಪಾಳೆ ಮಾಡ್ರಿ. ಯಾಕೆ ಕೋವಿಡ್ ಬಂದಾಗ ಯಾವ ರೀತಿ ಲಸಿಕೆ ಹಾಕಿಸ್ಕೊಂಡ್ರಿ, ಯಾವ ರೀತಿ ಸೌಲಭ್ಯಗಳನ್ನ ಪಡ್ಕೊಂಡ್ರಿ? ಬಂಧುಗಳೇ, ಅವತ್ತಿನ ದಿನದಲ್ಲಿ ನಾನು ಕೂಡ ಒಬ್ಬ ತಹಸೀಲ್ದಾರ್ನ ಅಧಿಕಾರಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದೆ. ಇವತ್ತ ನಮ್ಮ ಆಸ್ಪತ್ರೆಗಳಲ್ಲಿ ಯಾವ ರೀತಿ ಸೌಲಭ್ಯಗಳಿರ್ತವೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತು. ಅವತ್ತ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಿರ್ತಿಲ್ಲ. ಬಟ್ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವತ್ತಿಂದ ಅವತ್ತ ಮೀಟಿಂಗ್ ತಗೊಳ್ಳೋದು, ಅವತ್ತಿಂದ ಅವತ್ತ ಏನ್ ಬೇಕಪ್ಪ, ಏನು ಟೆಸ್ಟ್ ಕಿಟ್ಗಳು ಬೇಕು, ಆಕ್ಸಿಜನ್ ಬೇಕು, ಸಿಲಿಂಡರ್ಗಳು ಬೇಕು, ಇವನ್ನೆಲ್ಲ ನಾವು ಏನು ಬೇಡಿಕೆಯನ್ನು ಕೊಡ್ತಿದ್ವಿ ಅವತ್ತಿಂದ ಅವತ್ತ ಇಡೀ ವ್ಯಾಕ್ಸಿನೇಷನ್ ಅವತ್ತಿಂದ ಅವತ್ತ ಈಡೇರಿಸುವಂತ ಕೆಲಸವನ್ನು ಅವರು ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಇವತ್ತು ಕೂಡ ನಾವು ಆ ಒಂದು ವಿಷಯದಲ್ಲಿ ತುಂಬಾ ಕೃತಜ್ಞತರ ಆಗ್ಬೇಕಂತ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿಯಾಗಿ ಅವರು ಮುಖ್ಯಮಂತ್ರಿಗಳಿದ್ದಂತ ಸಂದರ್ಭದಲ್ಲಿ ಎಲ್ಲ ಬಡವರ್ಗದ ರೈತರ, ಕಾರ್ಮಿಕರ ಮಕ್ಕಳಿಗೆ ವಿದ್ಯಾನಿಧಿ ಅಂತಕ್ಕಂಥ ಸ್ಕಾಲರ್ಶಿಪ್ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ರು. ಯಾಕಂದ್ರೆ ಬಡವರು, ದೀನ ದಲಿತರು, ಅವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಅವರು ವಿದ್ಯಾವಂತರಾಗಬೇಕು, ಅವರು ಆರ್ಥಿಕವಾಗಿ ಸಬಲರಾಗಬೇಕು, ಸಮಾಜದಲ್ಲಿ ಮುಂದೆ ಬರ್ಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವರು ಆ ಯೋಜನೆಯನ್ನ ಜಾರಿಗೆ ತಗೊಂಡು ಬಂದಿದ್ರು. ಬಟ್ ಇವತ್ತು ಆ ಸುಳ್ಳು ಭರವಸೆಯನ್ನು ಕೊಟ್ಟು ಆ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ.